ಮಹಾಬಲ ನಾಯಕರು ಸಾಲಪತ್ತ ನಡೆದವರ ಮೀಯಾರು ಬೋರ್ಕಟ್ಟ ಅನುಗ್ರಹ ಪ್ರಥಮ ಪ್ರಭಾಕರ್ ಶೆಟ್ಟನ ಎರಡನೇ ನಂಬರ್ ನಾಮದಲ್ಲಿ.
ಮಿಯಾರು ಬೋರ್ಕಟ್ಟೆ ಅನುಗ್ರಹ ಪ್ರಥಮ್ ಪ್ರಭಾಕರ್ ಶೆಟ್ಟನ ಎರಡನೇ ನಂಬರ್ದಲ್ಲಿ 21ನೇ ವರ್ಷದ ಭಾಗವಹಿಸಿದ 129 ಜೊತೆ ಇರಲಿಡೆ ಒಂದನೇ ಬಹುಮಾನ ಪ್ರಥಮ್ ಪ್ರಭಾಕರ್ ಶೆಟ್ಟನ ಇರ್ಲಿಗೆ. ಒಂದನೇ ಬಹುಮಾನದ ತೀರ್ಪಡೆಯ ಮಿಯಾರ್ ಬೋರ್ಕಟ್ಟೆ ಅನುಗ್ರಹ ಪ್ರಥಮ್ ಪ್ರಭಾಕರ್ ಶೆಟ್ಟನ ಇರ್ಲನ್ ಗಿಡ್ತನಾರೆ ಸುರಾಲ್ ಪ್ರದೀಪ್ ನಾಯ್ಕರಿ. ಪ್ರದೀಪ್ ನಾಯ್ಕರ್ ಅಡೆ ಪೋಡ ಕೂಡ ನೀವು ಅಲ್ಲಿ ಹೋಗ್ಬೇಕಾ ಓಡಿಸ್ಲಿಕ್ಕೆ ಅವರನ್ನು? ಲವ ಕರೆಕ್ಟ್ ಕೊಳಕೆ ಇರುವತ್ತೂರು ತಗಲು ಕುಶ ಕರೆಕ್ಟ್ ಮಿಜಾರ್ ಪ್ರಸಾದ್ ನಿಲಯ ತಗಲೆ. ಲವ ಕರೆಕ್ಟ್ 11:41, 11:50 50. ಲವ ಕರೆಕ್ಟ್ ಬತ್ತನ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾರ್ನ ಎರಡನೇ ನಂಬರ್ ತೆರಲೇಡಿ ಭಾಗವಹಿಸದನ ಇರುವ ಜೊತೆ ಬಲದ ಮಲ್ಲ ವಿಭಾಗದ ಇರಲೇಡಿ 21ನೇ ವರ್ಷದ ಇನಿತ ಕೂಟದ ಬಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ ಎರಡನೇ ನಂಬರ್ ತೆರಲಗಿ. ಒಂದನೇ ಬಹುಮಾನದ ಗೌರವದ ತೀರ್ಪಡೆಯ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ ಎರಡನೇ ನಂಬರ್ ತೆರಲನ್ ಕಿಡ್ತನಾರೆ ಕಕ್ಕೆಪದವು ಪೆರಂಗಾಲು ಕೃತಿಕ್ ಗೌಡರಿ. ಇನಿತ 21ನೇ ವರ್ಷದ ಈ ಕೂಟೋಡು ಭಾಗವಹಿಸದನ ಇರುವ ಜೊತೆ ಇರಲಿಡಿ ನಾವೆರ್ದ ಮಲ್ಲ ಬಲ್ಲದ ಮಲ್ಲ ವಿಭಾಗಡು ಎರಡನೇ ಬಹುಮಾನದ ಗೌರವದ ತೀರ್ಪಡೆಯನಾಗಲಿ ಮಿಜಾರು ಪ್ರಸಾದ್ ನೆಲದ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ನೇರ್ಲು ಮೊಗಲು ಚಪ್ಪಾಳೆ ಜನಗಳ. ಎರಡನೇ ಬಹುಮಾನದ ಗೌರವದ ತೀರ್ಪು ಪಾತ್ರ ಮಿಜಾರ್ ಪ್ರಸಾದ್ ನೆಲದ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಎಲ್ಲನಿಗಿಡ್ತನಾರು ಮಿಜಾರ ಸೊತ್ತಪುರ ಶ್ರೀನಿವಾಸ ಗೌಡರಿ. ರಾಜು ಬಲ
ಅವೇ ಬನ್ನಿ ಬುಡ್ಪಾನ್.
ಬುಡ್ಪಲ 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 ಅಂಚತ್ತು.
ಪೇತ್ರಿ ಕಣ್ಣಾರು ಮಹಾಬಲ ನಾಯಕರನ್ನ ನಾಮದಲ್ಲಿ ಭಾಗದ
ಪೇತ್ರಿ ಕಣ್ಣಾರು ಮಾಬಲ್ ನಾಯಕರ ಕೋಣಗಳಿಗೆ ಭಾಗವಹಿಸಿದ 129 ಜೊತೆ ಕೋಣಗಳ ಪೈಕಿ ಎರಡನೇ ಬಹುಮಾನ. ಚಪ್ಪಾಳಿಜ್ಜ. ಎರಡನೇ ಬಹುಮಾನದ ಗೌರವದ ತೀರ್ಪಡೆ ನೇರ್ಲಿಲ್ಲ ಗಿಡ್ತನಾರೆ ಸುರಾಲ್ ಪ್ರದೀಪ್ ನಾಯ್ಕರಿ. 11:60. ವಿಶೇಷವಾದ.
ಬಿಡ್ತಾರೆ. ಮಾಳಕಲ್ಲೇರಿದ ಕುಲ್ಲವ ಕರೆಟ್ ಕುಶಕರೆಟ್ ಮಿಯಾರು ಹಿನಪ್ಪಾಡಿದಕ್ಲು ಬಲದ ಎಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕುಶಕ್ಕರೆತ್ತ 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 ಮಿಯಾರ್ ಹಿನ್ಪಾಡಿ ಬ್ರಿಜೇಶ್ ಪಡಿವಾಳ್ರನ ಒಂದನೇ ನಂಬರ್ದಲ್ಲಿಗೆ 21ನೇ ವರ್ಷದ ಮಿಯಾರ್ದ ಲವ ಕುಶ ಜೋಡುಕರೆ ಕಂಬಳಕೂಟದ ಬಲದಲ್ಲಿ ವಿಭಾಗದ ಒಂದನೇ ಬಹುಮಾನ. ಲವಕರೆಟ್ ಬತ್ತಿನ ಮಾಳಕಲ್ಲೇರಿ ಭರತ್ ಶರಶೆಟ್ಟನಲ್ಲಿ ಬಲ್ಲದಲ್ಲಿ ವಿಭಾಗದ 21ನೇ ವರ್ಷದ ಕೂಟದ ಎರಡನೇ ಬಹುಮಾನ. ಪುರುಷೋತ್ತಿ ಚಪ್ಪಾಳೆ ಬೊಟ್ಲಿ. 11:72 12:02. ಒಂದನೇ ಬಹುಮಾನದ ತೀರ್ಪು ಪಡೆಯನ ಮಿಯಾರ್ ಹಿನ್ಪಾಡಿ ಬ್ರಿಜೇಶ್ ಪಡಿವಾಳ್ರನ ಒಂದನೇ ನಂಬರ್ ಗಿಡ ಏನಾರು ಮಾಳ ಆದೀಶ್ ಪೂಜಾರ್. ಏರಲ್ಲ ಚಪ್ಪಾಳೆ ಬಿಟ್ರು ಜಾಗ್ರತೆ ನಿಗ್ಲಿಗೆ. ಐನು ಗಡಿ ಗಡಿ ಪನುಡೆ ಚಪ್ಪಾಳೆ ಬಿಟ್ರೆ ಬೇತೆ ಎಂಜನ ಕಸುಬುಂಡು ನಿಗ್ಲಿ ಮುಲು ಕಮಲ ಬತ್ತಿ ಏರ್ಲೇನು ಪಾರನೆ ತೂಪು ಮತ್ತ ಮಲ್ಪ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಮಾಳಕಲ್ಲೇರಿ ಭರತ್ ಶರಶೆಟ್ಟರ್ ಗಿಡ ಏನಾರು ಬಜಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ರು.
ಕುಶಕರೆ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರಿಗೆ, ಲವಕರೆ ಕಟೀಲ್ ಕೊಡತುರ್ಕಿನ್ನಚ್ಚು ಲತಾ ಪ್ರಸಾದ್ ಶೆಟ್ಟರಿಗೆ ನಾಯರ್ದ ಫೈನ್ ಮಲ್ಲರನ ಫೈನಲ್ ಸಾಲು. ಕುಶಕರೆತ್ತ ಕುಶಕರೆತ್ತ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ ನೆರಳಿಗೆ 21ನೇ ವರ್ಷದ ಮಿಯಾರು ಲವಕುಶ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ ನೆರ್ಲನ್ ಗಿಡೈನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಲವಕರಟ ಬತ್ತನ ಕಟೀಲ್ ಕೊಡತ್ತರು ಕಿನ್ನಚ್ಚಲು ಲತಾ ಪ್ರಸಾದ್ ಶೆಟ್ಟರ ನೆರ್ಲೆಗೆ 21ನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಕಟೀಲ್ ಕೊಡತ್ತರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟರ್ ನೆರ್ಲೆಗಿಡೈನಾರು ವಿಟ್ಲಕುಂಡರ್ಕ ಕಿಶೋರ್ ಪೂಜಾರ್. 11:52 11:65.
ಓ
ಅಲ್ಲಿ ಕಾಂತಾರ ಬೇಲಾಡಿ ಬಾಬಾ ಡಾಕ್ಟರ್ ಪ್ರಜೋತ್ ಶೆಟ್ಟಿ ಕುಶ ಕರೆಕ್ಟ್. ಅಲ್ಲಿ ಪದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ ಲವ ಕರೆಕ್ಟ್. ಅಡ್ಡಬಲಾದ ವಿಭಾಗದ ಫೈನಲ್ ಸ್ಪರ್ಧೆ.
ಲವಕರತ ಲವಕರತ ಲವಕರಟ ಅಲ್ಲಿಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ನ 12-03 12-12. ಭಾಗವಹಿಸನ 7 ಜೊತೆ ಅಡ್ಡಪಲಾದ ವಿಭಾಗದ ಎರ್ಲಡಿ ಫೈನಲ್ ಪ್ರವೇಶ ಒಂದನೇ ಬಹುಮಾನ ಪಡೆಯರು ಅಲ್ಲಿಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ ನೆರ್ಲು. ಒಂದನೇ ಬಹುಮಾನ ತೀರ್ಪಡಿನ ಅಲ್ಲಿಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ನ ಎಲ್ಲೆನ ಗಿಡ ಏನಾರು ಮಂದಾರ್ತಿ
ನೆರ್ಲು. ಫೈನಲ್ ಪ್ರವೇಶ ಮಲ್ತನ ಮಾಲಕಲ್ಲೇರಿ ಭರತ್ ಸರಸ್ವತಿ ನೆರ್ಲಿನ ಗಿಡ ಏನಾರು ಬಜಗೋಳಿ ಜೋಗಿ ಬೆಟ್ಟು
ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋತ್ ಶೆಟ್ ನೆರ್ಲಗಿ ನಿಂತುಕೊಟ್ಟದ ಅಡ್ಡಪಲಾದ ವಿಭಾಗದ ರಡ್ಡನೇ ಬಹುಮಾನ. ರಡ್ಡನೇ ಬಹುಮಾನದ ತೀರ್ಪಡೆಯ ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋತ್ ಶೆಟ್ ನೇರ್ಲಿನ ಗಿಡ ಏನಾರು ಬಡ್ಕಲ ಹರೀಶ್.